ಉಡುಪಿ ನಗರಸಭೆ ಕಚೇರಿಗೆ ಹಿಂಭಾಗದಲ್ಲಿ ಶೌಚ ತ್ಯಾಜ್ಯ ಸಾಗುವ ಚೇಂಬರ್ಗಳಿದ್ದು, ಅವುಗಳಿಗೆ ಮುಚ್ಚಳ ಅಳವಡಿಸದಿರುವುದರಿಂದ ಪರಿಸರದಲ್ಲಿ ಗಬ್ಬು ವಾಸನೆ ಹಬ್ಬಿದ್ದು, ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗಿದೆ. ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಕಚೇರಿ ಕೆಲಸಕ್ಕೆ ಬರುವ ಸಾರ್ವಜನಿಕರು ಬಳಸುವ ಶೌಚಾಲಯದ ತ್ಯಾಜ್ಯ ನೀರು ಹರಿಯುವ ಚೇಂಬರ್ಗಳು ಇವುಗಳಾಗಿವೆ. ಸನಿಹದಲ್ಲಿ ಜನವಸತಿ, ಧಾರ್ಮಿಕ ಕೇಂದ್ರ, ಮಕ್ಕಳ ಆಸ್ಪತ್ರೆ ಇದ್ದು, ಚೇಂಬರ್ಗಳ ಸನಿಹದಲ್ಲಿ ಶಾಲಾ ಕಾಲೇಜುಗಳ ಸರ್ ಸಂಚಾರವೂ ಇದೆ. ಗಬ್ಬು ವಾಸನೆಯಿಂದ ಮೂಗು ಮುಚ್ಚಿಕೊಂಡು ತಿರುಗಬೇಡಬೇಕಾದ ಪರಿಸ್ಥಿತಿ ಇದೆ. ಏ ಅಪ್ಪಿ ಬಾಬು.